ಹಾಸನದ ನಲವತ್ತೆರಡನೇ ಎಸಿಎಂಎಂ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಯಿತು. Bureau report, news eighteen Kannada.
ಇನ್ನು ಪ್ರಜ್ವಲ್ ರೇವಣ್ಣರನ್ನ ಸೆರೆ ಹಿಡಿಯೋದಕ್ಕೆ ಈಗ ಎಸ್ಐಟಿ ಅಧಿಕಾರಿಗಳಿಗೆ ಕಾನೂನಿನ ಬಲ ಸಿಕ್ಕಿದೆ. ರೆಡ್ ಕಾರ್ನರ್ ನೋಟಿಸ್ ಅನ್ನು ಜಾರಿಗೊಳಿಸೋದಕ್ಕೆ ಹೊಸ ಅಸ್ತ್ರ ಸಿಕ್ಕಿದೆ. ಎಸ್ಐಟಿ ಮನವಿಯಂತೆ ಪ್ರಜ್ವಲ್ ಬಂಧನಕ್ಕೆ ಈಗ ವಾರೆಂಟ್ ಜಾರಿ ಮಾಡಿದೆ ಕೋರ್ಟ್. ಹಾಗಾದ್ರೆ ಮುಂದೇನಾಗಬಹುದು ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ಲೈಂಗಿಕ ದೌರ್ಜನ್ಯ, ಮಹಿಳೆಯರ ಮೇಲೆ ಅತ್ಯಾಚಾರ ಕೇಸ್ನ ರೂವಾರಿ ಜೆಡಿಎಸ್ ಯುವ ನಾಯಕ prajwal revanna ದೇಶ ಬಿಟ್ಟು ಹೋಗಿ ಇಪ್ಪತ್ತೆರಡು ದಿನ ಆಗೋಯ್ತು. ಇಪ್ಪತ್ತೆರಡು ದಿನದಿಂದಲೂ ಕಣ್ಣಿಗೆ ಎಣ್ಣೆ ಬಿಡ್ಕೊಂಡು ಎಸ್ಐಟಿಯವರು ಹುಡುಕಾಡ್ತಿದ್ರು ಪ್ರಜ್ವಲ್ ಸಿಕ್ಕಿಲ್ಲ. ಫಾರಿನ್ನಿಂದ ಬಂಧಿಸೋಕೆ ಹೋದ ಎಸ್ಐಟಿ ಕೈಗೂ ಸಿಕ್ಕಿಲ್ಲ. ಈಗ ವಿದೇಶದಲ್ಲಿರೋ ಪ್ರಜ್ವಲ್ ರೇವಣ್ಣನನ್ನ ಬಂಧಿಸೋಕೆ ಎಸ್ಐಟಿ ಕಾನೂನು ಅನ್ನೋ ಬ್ರಹ್ಮಾಸ್ತ್ರಗಳನ್ನ ರೆಡಿ ಮಾಡಿಕೊಳ್ತಿದೆ. ಈಗ ವಿದೇಶದಲ್ಲಿರೋ ಪ್ರಜ್ವಲ್ ರೇವಣ್ಣನನ್ನ ಬಂಧಿಸೋಕೆ ಎಸ್ಐಟಿ ಕಾನೂನು ಅನ್ನೋ ಬ್ರಹ್ಮಾಸ್ತ್ರ ಬಿಟ್ಟಿದೆ. ಸಂಸದ prajwal revanna ವಿರುದ್ಧ ಬಂಧನದ ವಾರೆಂಟ್ ಜಾರಿ ಮಾಡಲು ಕೋರ್ಟ್ಗೆ ಮನವಿ ಮಾಡಿತ್ತು ಎಸ್ಐಟಿ. ಎಸ್ಐಟಿ ಮನವಿ ಮೇರೆಗೆ ನಲವತ್ತೆರಡನೇ ಎಸಿಎಂಎಂ ಕೋರ್ಟ್ ನ್ಯಾಯಮೂರ್ತಿಗಳಾದ ಜೆ ಪ್ರೀತ್ ಅವರ ಪೀಠ ವಾರೆಂಟ್ ಮಾಡಿದೆ. ಈಗ ಪ್ರಜ್ವಲ್ ಪತ್ತೆಗಾಗಿ ವಾರೆಂಟ್ ಪಡೆದಿರುವ ಎಸ್ಐಟಿ ಪ್ರಜ್ವಲ್ ಮೇಲೆ ರೆಡ್ ಕಾರ್ನರ್ ನೋಟಿಸ್ ನೀಡಲು ತಯಾರಿ ಮಾಡಿಕೊಳ್ತಿದೆ. ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲಿ ಅಪ್ಪ ಮಗ ಆರೋಪಿಗಳು prajwal revanna, ಎಚ್ ಡಿ ರೇವಣ್ಣ ಇಬ್ಬರು ಆರೋಪಿಗಳಾಗಿದ್ದು, ಈಗ ಮೊದಲು ಲೈಂಗಿಕ ದೌರ್ಜನ್ಯ ಪ್ರಕರಣದ ತನಿಖೆ ಪೂರ್ಣಗೊಳಿಸಬೇಕು. ಜೊತೆಗೆ ನಾಪತ್ತೆ ಆರೋಪಿ ಪ್ರಜ್ವಲ್ ರೇವಣ್ಣರನ್ನ ಬಂಧಿಸಿ ತನಿಖೆ ನಡೆಸಬೇಕು. ಹೀಗಾಗಿ ಬಂಧನದ ವಾರೆಂಟ್ ಹೊರಡಿಸಲು ಎಸ್ಐಟಿ ಮನವಿ ಮಾಡಿತ್ತು. ಎಸ್ಐಟಿ ಮನವಿ ಮೇರೆಗೆ ಇವತ್ತು ಸಂಜೆ ಬಂಧನದ ವಾರೆಂಟ್ ಜಾರಿ ಮಾಡಲಾಗಿದೆ. ಈಗ ಎಸ್ಐಟಿ ಶೀಘ್ರದಲ್ಲೇ ಇಂಟರ್‌ಪೋಲ್ ಮೂಲಕ ರೆಡ್ ಕಾರ್ನರ್ ನೋಟಿಸ್ ಜಾರಿಗೆ ಸಿದ್ಧತೆ ಮಾಡಿಕೊಳ್ತಿದ್ದಾರೆ. ಈಗಾಗಲೇ ಕಾನೂನು ತಜ್ಞರ ಜೊತೆ ಎಸ್ಐಟಿ ಅಧಿಕಾರಿಗಳು ಸಮಾಲೋಚನೆ ಮಾಡಿದ್ದಾರೆ. ಜೊತೆಗೆ ವಿಧಿ ವಿಜ್ಞಾನ ಪ್ರಯೋಗಾಲಯಕ್ಕೂ ಆದಷ್ಟು ಬೇಗ ವರದಿ ನೀಡಲು ಎಸ್ಐಟಿ ಸೂಚಿಸಿದೆ. ಎಸ್ಐಟಿಯವರು ಅಂದುಕೊಂಡಂತೆ ಆದ್ರೆ ಪ್ರಜ್ವಲ್ ಮುಂದಿರೋ ಆಯ್ಕೆಗಳು ತುಂಬಾ ಕಠಿಣವಾಗುತ್ತೆ. ಪಾಸ್ಪೋರ್ಟ್ ರದ್ದಾಗೋ ಮೊದಲು prajwal revanna ಎಲ್ಲಿದ್ರೂ ದೇಶಕ್ಕೆ ವಾಪಸ್ಸಾಗಬೇಕು. ಜೂನ್ ನಾಲ್ಕಕ್ಕೆ ಪ್ರಜ್ವಲ್ ರಾಜತಾಂತ್ರಿಕ ಪಾಸ್ಪೋರ್ಟ್ ಅವಧಿ ಅಂತ್ಯವಾಗಲಿದೆ. ಮತ್ತೆ ಸಂಸದನಾಗಿ ಆಯ್ಕೆಯಾದ್ರೂ ಪಾಸ್ಪೋರ್ಟ್ ನವೀಕರಣ ಮಾಡಿಸಬೇಕು ಅನ್ನೋದು ಕಾನೂನು ತಜ್ಞರು ಹೇಳೋದು. ಹೀಗಾಗಿ ಪಾಸ್ಪೋರ್ಟ್ ನವೀಕರಣಕ್ಕೆ prajwal revanna ಎಲ್ಲಿದ್ರೂ ಅರ್ಜಿ ಹಾಕಬೇಕು. ಆಗ ಯಾವ ದೇಶದಲ್ಲಿ ಆರೋಪಿ ಇದ್ದಾನೆ ಅನ್ನೋದು ಗೊತ್ತಾಗುತ್ತೆ. prajwal revanna ಬಂಧನ ಯಾವಾಗ ಆಗುತ್ತೋ ಗೊತ್ತಿಲ್ಲ. ಆದ್ರೆ prajwal revanna ಯಾವಾಗ ದೇಶಕ್ಕೆ ವಾಪಸ್ ಆಗೋದು ಅನ್ನೋ ವಿಷಯದಲ್ಲಿ ರಾಜಕೀಯನೂ ಜೋರಾಗಿ ನಡೀತಿದೆ.
ಕುಮಾರಸ್ವಾಮಿ ಅವರಾಗ್ಲಿ ಪದೇ ಪದೇ ಈ ವಿಚಾರನ ಪ್ರಸ್ತಾಪ ಮಾಡ್ತಕ್ಕಂಥದ್ದು ಬಿಟ್ಬಿಟ್ಟು ಪ್ರಜ್ವಲ್ ರೇವಣ್ಣನ ಕರ್ಸಕ್ಕಾದ್ರೆ ಕರೆಸ್ಲಿ. ಅವ್ರು ಒಂದ್ ಕಡೆ ಹೇಳ್ತಾರೆ ನನಗೆ ಸಂಬಂಧ ಇಲ್ಲ, ರೇವಣ್ಣ ನಾನುವೇ ದೂರ ಆಗಿದ್ದೀವಿ, ಬೇರೆ ಆಗಿದ್ದೀವಿ ಅಂತಾರೆ. ಇನ್ನೊಂದ್ ಕಡೆ ರೇವಣ್ಣಂಗೆ ಇದು ಅನ್ಯಾಯ ಆಗ್ಬಾರ್ದು ಅಂತಾರೆ.
ಇವರೆಲ್ಲ ರಷ್ಯಾ ಯುಕ್ರೇನ್ ವಾರ್ ನಿಲ್ಸೋರು ನಿಮಗೆ ಪ್ರಜ್ವಲ್ ರೇವಣ್ಣ ಹುಡುಕ್ತರಕ್ಕಾಗಲ್ವಾ ನಮಗೋಸ್ಕರ? ಏನ್ ಬೇಕಂತ ಹುಡುಕ್ತಾ ಇಲ್ವಾ?
Prajwal pendrive case ಬಗ್ಗೆ ಇದೇ ಮೊದಲ ಬಾರಿಗೆ ಮಾಜಿ ಪ್ರಧಾನಿ ದೇವೇಗೌಡ ಹಾಗೂ ದೇವೇಗೌಡರ ಅಳಿಯ ಡಾಕ್ಟರ್ ಸಿಎನ್ ಮಂಜುನಾಥ್ ಮಾತಾಡಿದ್ದಾರೆ. ತೊಂಬತ್ತೆರಡನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಬೆಂಗಳೂರಿನ ಜೆಪಿ ನಗರದ ಲಕ್ಷ್ಮೀ ವೆಂಕಟೇಶ್ವರ ದೇಗುಲಕ್ಕೆ ಭೇಟಿ ನೀಡಿದ್ರು. ಈ ವೇಳೆ ಮಾತನಾಡಿದ ದೇವೇಗೌಡರು, ಕಾನೂನು ವ್ಯಾಪ್ತಿಯಲ್ಲಿ ಕ್ರಮ ಕೈಗೊಳ್ಳೋದು ಸರ್ಕಾರದ ಜವಾಬ್ದಾರಿ. ಇದರಲ್ಲಿ ಅನೇಕ ಜನರಿದ್ದಾರೆ, ಅವರೆಲ್ಲರ ಮೇಲೆ ಕ್ರಮ ತೆಗೆದುಕೊಳ್ಳಬೇಕು, ನೊಂದವರಿಗೆ ನ್ಯಾಯ ಸಿಗಬೇಕು ಅಂದ್ರು.
ಇದರಲ್ಲಿ ಯಾರ್ಯಾರು ಈ ಒಂದು ವಿಷಯದಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಅವರೆಲ್ಲರ ಮೇಲೆ ಕ್ರಮ ತಗೋಬೇಕು. ಹೆಣ್ಮಕ್ಳು ಇದರಿಂದ ಅಪಾಯಕ್ಕೆ ಸಿಕ್ಕಿದ್ದಾರೆ, ಅವರಿಗೆಲ್ಲ ಪರಿಹಾರ ಕೊಡಬೇಕು.
ಸಮಾಜದ ಆರೋಗ್ಯವನ್ನು ಕಾಪಾಡ್ಕೋಬೇಕು. ಕೇವಲ ದೇಹದ ಆರೋಗ್ಯ ಕಾಪಾಡಿಕೊಂಡ್ರೆ ಸಾಲದು, ಸಮಾಜದ ಆರೋಗ್ಯ ಕೂಡ ಬಹಳ ಮುಖ್ಯವಾದದ್ದು. ಇದು ಪ್ರತಿಯೊಬ್ಬರ ಪ್ರಜೆ, ಪ್ರತಿಯೊಬ್ಬರ ಪ್ರತಿ ಜನಪ್ರತಿನಿಧಿಗಳ ಜವಾಬ್ದಾರಿ.
ಇನ್ನು prajwal revanna ಬಂಧನಕ್ಕೆ ಆಗ್ರಹಿಸಿ ಇವತ್ತು ಹಾಸನದ ಮಹಾವೀರ ವೃತ್ತದಲ್ಲಿ ದಲಿತ ಪರ ಸಂಘಟನೆಯವರು ಪ್ರತಿಭಟನೆ ಮಾಡಿದ್ರು. ಮೇ ಮೂವತ್ತಕ್ಕೆ ಹಾಸನ ಚಲೋ ಅಭಿಯಾನಕ್ಕೂ ಕರೆ ಕೊಟ್ಟಿದ್ದಾರೆ. Bureau report, news eighteen Kannada.
ಇನ್ನು ಇಡೀ ಹುಬ್ಬಳ್ಳಿಯನ್ನೇ ಬಿಚ್ಚಿ ಬೀಳಿಸಿದ್ದ.